ಕದಂಬ ಕನ್ನಡ ಜಿಲ್ಲೆಯಾಗುವವರೆಗೂ ಹೋರಾಟ ನಿರಂತರವಾಗಿರಬೇಕು. ಹೋರಾಟವನ್ನ ಮುಂದುವರಿಸುವವರು ಕದಂಬ ಕನ್ನಡ ಸೇನಾನಿಗಳೇ ಹೊರತು ಯಾವ ನಾಯಕರೂ ಅಲ್ಲ. ಇಲ್ಲಿ ನಾಯಕತ್ವ ಕೇವಲ ಸಾಂಕೇತಿಕವಾಗಿದ್ದು, ಜಿಲ್ಲೆಯನ್ನಾಗಿಸುವ ಧ್ಯೇಯ ಮಾತ್ರ ನಿರಂತರವಾಗಿರುತ್ತದೆ ಎಂದು ಕದಂಬ ಕನ್ನಡ ಜಿಲ್ಲೆಗಾಗಿ ಸಿರ್ಸಿಯಲ್ಲಿ ನಡೆದ ಜನಜಾಗೃತಿ ಸಭೆಯಲ್ಲಿ ನಿರ್ಣಯಿಸಲಾಯಿತು.
ಘಟ್ಟದ ಮೇಲಿನ ಪ್ರತಿ ತಾಲೂಕಿನಲ್ಲಿ ಎಲ್ಲರನ್ನ ಒಳಗೊಂಡು ಕದಂಬ ಕನ್ನಡ ಜಿಲ್ಲೆಯ ಸಮಿತಿ ರಚನೆಯಾಗಬೇಕು. ಈ ಹೋರಾಟ ಜಿಲ್ಲೆಯಾಗುವವರೆಗೂ ನಿರಂತರವಾಗಿರಬೇಕು. ಈ ಜಿಲ್ಲಾ ಹೋರಾಟವನ್ನ ಮುಂದುವರಿಸುವವರು ಕದಂಬ ಕನ್ನಡ ಸೇನಾನಿಗಳೇ ಆಗಿರುತ್ತಾರೆ ಹೊರತು ಯಾವ ನಾಯಕರಲ್ಲ. ಇಲ್ಲಿ ನಾಯಕತ್ವ ಕೇವಲ ಸಾಂಕೇತಿಕವಾಗಿದ್ದು, ಜಿಲ್ಲೆಯನ್ನಾಗಿಸುವ ಧ್ಯೇಯ ಮಾತ್ರ ನಿರಂತರವಾಗಿರುತ್ತದೆ ಎಂದು ಕದಂಬ ಕನ್ನಡ ಜಿಲ್ಲೆಗಾಗಿ ಶನಿವಾರ ಸಿರಸಿಯಲ್ಲಿ ನಡೆದ ಜನಜಾಗೃತಿ ಸಭೆಯಲ್ಲಿ ನಿರ್ಣಯಿಸಲಾಯಿತು. ಇಲ್ಲಿಯ ನೆಮ್ಮದಿ ರಂಗಧಾಮದಲ್ಲಿ ನಡೆದ ಕದಂಬ ಕನ್ನಡ ಜಿಲ್ಲೆಗಾಗಿ ಜನಜಾಗೃತಿ ಸಭೆಯಲ್ಲಿ ಘಟ್ಟದ ಮೇಲಿನ ತಾಲೂಕುಗಳ ವಿವಿಧ ಸಂಘಟನೆಗಳ ಪ್ರಮುಖರು ಭಾಗಿಯಾಗಿ ಅಭಿಪ್ರಾಯ ಹಂಚಿಕೊಂಡರು. ಕದಂಬ ಕನ್ನಡ ಜಿಲ್ಲಾ ರಚನೆ ಮತ್ತು ಹಿತರಕ್ಷಣಾ ಟ್ರಸ್ಟ್ನ ಅಧ್ಯಕ್ಷರಾದ ಅನಂತಮೂರ್ತಿ ಹೆಗಡೆ ಮಾತನಾಡಿ, ಕದಂಬ ಎಂಬ ಹೆಸರು ನಮ್ಮೆಲ್ಲರಿಗೂ ಶಕ್ತಿ ಕೊಡುವಂತದ್ದಾಗಿದೆ. ಅದೇ ರೀತಿ ತಾಯಿ ಭುವನೇಶ್ವರಿ ದೇವಿಯ ಆರಾಧ್ಯ ಸ್ಥಳ. ಆ ಹಿನ್ನೆಲೆಯಲ್ಲಿ ಕದಂಬ ಕನ್ನಡ ಜಿಲ್ಲೆ ರಚನೆ ನಮ್ಮ ಆಗ್ರಹವಾಗಿದೆ. ಎಲ್ಲರ ಮನಸ್ಸು ಗೆಲ್ಲುವ ಪ್ರಯತ್ನ ನಮ್ಮಿಂದಾಗಬೇಕು. ಜನರ ಅಭಿಪ್ರಾಯ ರೂಪಿಸುವ ಕೆಲಸ ಮಾಡಬೇಕಿದೆ. ಈ ಮುಂಚೆ ಶಿರಸಿ ಪ್ರತ್ಯೇಕ ಜಿಲ್ಲೆಗಾಗಿ ಹಿರಿಯರಾದ ಉಪೇಂದ್ರ ಪೈ ಅವರು ಬಹಳ ಒಳ್ಳೆಯ ರೀತಿಯಲ್ಲಿ ಸಂಘಟನೆ ಮಾಡಿ ಹೋರಾಟ ನಡೆಸಿದ್ದಾರೆ. ಅವರ ಹೋರಾಟದ ಪ್ರತಿಫಲವೇ ಇಂದು ಇಷ್ಟೊಂದು ಸಂಖ್ಯೆಯಲ್ಲಿ ಸಾರ್ವಜನಿಕರು ಭಾಗಿಯಾಗಿದ್ದಾರೆ. ಅವರನ್ನು ಒಳಗೊಂಡು ನಾವೆಲ್ಲರೂ ಜೊತೆಯಾಗಿ ಕದಂಬ ಕನ್ನಡ ಜಿಲ್ಲೆಯ ಹೋರಾಟ ನಡೆಸೋಣ. ಜಿಲ್ಲೆಯ ರಚನೆಯಾಗುವವರೆಗೂ ವಿರಮಿಸದಿರೋಣ. ಇಲ್ಲಿ ಯಾರ ನಾಯಕತ್ವ ಎನ್ನುವುದು ಕೇವಲ ಸಾಂಕೇತಿಕ. ನಾವು ನಡೆಯುವ ಹಾದಿಯ ಧ್ಯೇಯ ಮಾತ್ರ ಅಚಲವಾಗಿರಬೇಕು. ಆ ನಿಟ್ಟಿನಲ್ಲಿ ಎಲ್ಲರನ್ನ ಒಳಗೊಂಡು ಕದಂಬ ಕನ್ನಡ ಜಿಲ್ಲೆಯ ಹೋರಾಟಕ್ಕೆ ಶಕ್ತಿ ನೀಡಬೇಕಿದೆ ಎಂದರು. ಎಲ್ಲ ತಾಲೂಕಿನವರನ್ನ ಭೇಟಿಯಾಗಿ ಅವರ ಅಭಿಪ್ರಾಯ ತೆಗೆದುಕೊಂಡು ಹೋರಾಟದ ತೀವ್ರತೆ ಹೆಚ್ಚಿಸಬೇಕು. ಘಟ್ಟದ ಮೇಲಿನ ಎಲ್ಲ ತಾಲೂಕುಗಳಲ್ಲಿ ಕದಂಬ ಕನ್ನಡ ರಥಯಾತ್ರೆಯನ್ನ ಮಾಡುವ ಸಂಕಲ್ಪವು ನಮ್ಮದಿದೆ ಎಂದರು.
ಯೋಚನೆ ಮಾಡಿದೆ. ಹಾಗೆ ಅವ್ರು ಹೇಳಿದ ಮೇಲೆ ಏನು ಮಾಡ್ಲಿಕ್ಕೆ ಬರೋದಿಲ್ಲ. ನಮ್ಮ ಭಾಗಕ್ಕೆ ನಮ್ಮ ಮೆಡಿಕಲ್ ಕಾಲೇಜ್ ಬೇಕು. ಇಲ್ಲಿಂದ ನಾವು ಕಾರವಾರ ತನಕ ಹೋಗಬೇಕು ಅಂತಂದರೆ ತಮಗೆಲ್ಲ ಗೊತ್ತಿದ್ದ ಹಾಗೆ ನೂರ ಮೂವತ್ತು ನೂರ ನಲ್ವತ್ತು ಕಿಲೋಮೀಟರ್ ನಾವು ಪ್ರಯಾಣ ಮಾಡಬೇಕು. ಬೆಳಗ್ಗೆ ಹೊರಟ್ರೆ ಮಧ್ಯಾಹ್ನ ಆಗ್ತದೆ. ಕಾರವಾರದಲ್ಲಿ ಅದೇನಾಗಿದೆ ಕಾರವಾರದ ಪ್ರಾಬ್ಲಮ್ ಅಂತಂದರೆ ಮೆಡಿಕಲ್ ಕಾಲೇಜ್ ಆಗಿದೆ, ಅಲ್ಲಿ ಆಸ್ಪತ್ರೆ ಇಲ್ಲ. ಆಸ್ಪತ್ರೆ ಮೆಡಿಕಲ್ ಕಾಲೇಜ್ ಒಟ್ಟಿಗಿಲ್ಲ ಅಂತಂದರೆ ಸರಿ ನಡೆಯೋದಿಲ್ಲ. ನಾನು ಎಲ್ಲವನ್ನೂ ಕೂಡ ಆಲೋಚನೆ ಮಾಡಿದಾಗ ಸಿರ್ಸಿಯಲ್ಲಿ ಈಗ ಇನ್ನೂರೈವತ್ತು ಬೆಡ್ಡಿನ ಆಸ್ಪತ್ರೆ ರೆಡಿ ಆಗ್ತಾ ಇದೆ. ಇನ್ನೂರ ನೂರ ಎಂಬತ್ತ ಇನ್ನೂರು ಕೋಟಿ ವೆಚ್ಚದಲ್ಲಿ ದೊಡ್ಡದಾದ ಪ್ರಾಜೆಕ್ಟ್ ನಡೀತಾ ಇದೆ. ಮತ್ತು ಅದು ಬಿಟ್ಟು ಡಿ ಎಸ್ ಎಸ್ ಆಸ್ಪತ್ರೆ ಇರ್ಬೋದು, ರೋಟರಿ ಆಸ್ಪತ್ರೆ ಇವೆಲ್ಲವೂ ಕೂಡ ಒಳ್ಳೆ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಆದರೆ ಏನು ಸಮಸ್ಯೆ ಅಂತಂದರೆ ಡಾಕ್ಟರ್ಗಳ ಕೊರತೆ ಇದೆ. ಡಾಕ್ಟರ್ಗಳ ಕೊರತೆಗೆ ಏನು ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡಿದಾಗ ಮೆಡಿಕಲ್ ಕಾಲೇಜ್ ಬೇಕು. ನಮ್ಮ ಹತ್ರ ಅಕ್ಕಿ ಇಲ್ಲ, ಅಕ್ಕಿನ ಯಾರು ನಮ್ಗೆ ಕೊಡ್ತಾ ಇಲ್ಲ, ಅಥವಾ ಹೊರಗಡೆ ಡಾಕ್ಟರ್ ನಮ್ಮೂರಿಗೆ ಬರ್ತಾ ಇಲ್ಲ ಅಂತಂದಾಗ ನಾವೇ ಭತ್ತ ಬೆಳ್ಕೊಳ್ಬೇಕು ಅಂತ ಹೇಳ್ತೇವೆ. ಅದೇ ರೀತಿಯಲ್ಲಿ ನಾವು ಮೆಡಿಕಲ್ ಕಾಲೇಜ್ ಮಾಡಿದಾಗ ಮಾತ್ರ ಇಲ್ಲಿ ನಮ್ಮ ವೈದ್ಯರು ಸಿಗಲಿಕ್ಕೆ ಸಾಧ್ಯ ಇದೆ.
ಈ ಸಂದರ್ಭದಲ್ಲಿ ಹಿತರಕ್ಷಣಾ ಟ್ರಸ್ಟ್ನ ಎಂಎಂ ಭಟ್, ರಾಘವೇಂದ್ರ ಹಾಸಣಗಿ, ಸುಭಾಷ್ ಕಾನಡೆ, ಸುಭಾಷ್ ಚಂದ್ರ ಬೋಸ್, ನಾಗರಾಜ್ ಜೋಶಿ ಸ್ವಾಗತಿಸಿದರು. ಶೋಭಾ ನಾಯ್ಕ್ ವಂದಿಸಿದರು. Canara plus news, Sirsi.